ಸ್ನೇಹಿತರೆ ನಮಸ್ಕಾರ. ನಾವು ಇವತ್ತು ಚಿತ್ರದುರ್ಗ ಹೊಳಲ್ಕೆರೆ ರಸ್ತೆಯಲ್ಲಿ ಇರ್ತಕ್ಕಂಥ ದುರ್ಗಾ ಪವರ್ಸ್ ಎಲೆಕ್ಟ್ರಿಕಲ್ ಅಂಗಡಿಗೆ ಬಂದಿದ್ದೀವಿ. ಆಲ್ರೆಡಿ ನಾನು ಮಾಹಿತಿ ಇರೋ ವಿಡಿಯೋಗಳನ್ನ ಧನಂಜಯ ಅಣ್ಣವ್ರ ಕಡೆಯಿಂದ ಮಾಹಿತಿ ತಗೊಂಡು ಹಾಕಿದ್ದೀನಿ. ಸ್ನೇಹಿತರೆ, ಇವತ್ತು ಡಿಜಿಟಲ್ ಸ್ಟಾರ್ಟರ್ ಬಗ್ಗೆ ಇವತ್ತು ಮಾಹಿತಿ ವಿಡಿಯೋ ಮಾಡೋಣಂತೆ ಸ್ನೇಹಿತರೆ. ಅಲ್ಲಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ನಾರ್ಮಲ್ ಆಗಿ ಸ್ಟಾರ್ಟರ್ ಬೋರ್ಡ್ ಅಂದ್ರೆ ಈ ತರ ಬರುತ್ತೆ, ಫೀಸ್ ಬರುತ್ತೆ, ಆಮ್ಸ್ ಮೀಟರ್, ವೋಲ್ಟಾಮೀಟರ್ ಬರುತ್ತೆ, auto starter ಬರುತ್ತೆ, ಸ್ಟಾರ್ಟರ್ ಬರುತ್ತೆ, ಮತ್ತೆ ಪ್ರಿವೆಂಟ್ರಿ ಬರುತ್ತೆ. ಈ ಡಿಜಿಟಲ್ ಸ್ಟಾರ್ಟರ್ ಅಲ್ಲಿ ಎಲ್ಲ ಒಂದರಲ್ಲೇ ಇರುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ಈ ದುರ್ಗಾ ಪವರ್ಸ್ ಅಂಗಡಿಯಲ್ಲಿ ಏನಿದೀವಿ ಧನಂಜಯ ಅಣ್ಣವರೇ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಓಕೆ, ಧನಂಜಯ ಅಣ್ಣವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಇವತ್ತು ನಮಗೆ ಡಿಜಿಟಲ್ auto starter ಬಗ್ಗೆ ಲಾಸ್ಟ್ ಟೈಮ್ ಹೇಳಿದ್ರೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ರಿ. A to Z ಎಲ್ಲಿಂದ ಏನ್ ಬರ್ತದೆ, ಆಮೇಲೆ ಕೇಬಲ್ ವೈರ್ ಕನೆಕ್ಟ್ ಮಾಡೋದ್ರಿಂದ ಹಿಡಿದು ನಮ್ದು ಏನ್ 3 ಲೈನ್ ಫೀಸ್ ಬರುತ್ತೆ, ಆಮೇಲೆ ಡಿಜಿಟಲ್ ಮೀಟರ್ ಅಲ್ಲಿ ಏನೇನಿದೆ, ಯಾವ್ಯಾವ ತರ ಕೆಲಸ ಮಾಡುತ್ತೆ, ಇದನ್ನ ಹಾಕೋದ್ರಿಂದ ಯಾವ ತರ ಉಪಯೋಗ ಆಗುತ್ತೆ ನಮ್ಗೆ ಮಾಹಿತಿ ಕೊಡ್ರಿ.
ಸರ್ ನೋಡಿ ಸರ್, ಇದು ನೀವು ಮಾಮೂಲಿ ಸ್ಟಾರ್ಟರ್ ನೋಡ್ಕೊಂಬಂದ್ರಲ್ಲ ಆ ಥರದ್ದು ಅದು ಮ್ಯಾನ್ಯಲೇ ಇದೆ. ಈಗ ಅದು ಒಂದು 10-20 ವರ್ಷದಿಂದ ಅದೇ ಓಡ್ತಾ ಇದೆ.
ಓಕೆ. ಹಾ ಹಾ.
ಅದರಿಂದ ಮೋಟ್ರಿಗೆ ಸುಡೋ ಚಾನ್ಸ್ ಭಾಳ ಇರುತ್ತೆ.
ಓಕೆ.
ಈ ಯೂಶ್ವಲಿ ಒಂದು 50% ಅಂತೂ ಸುಡೋ ಚಾನ್ಸ್ ಇರುತ್ತೆ.
ಓಕೆ.
ಇದರಲ್ಲಿ ನಾವು 99%, 9%, 0.9% ಸುಡೋದು ಅವಾಯ್ಡಿಂಗ್ ಆಗುತ್ತೆ ಅಂತ ನಾವು ಹೇಳ್ತಾ ಇದೀವಿ.
ಓಕೆ.
ಯಾಕಂದರೆ ರೈತರ ಫೀಡ್ಬ್ಯಾಕ್ ಇಂದ ತೊಗೊಂಡು ಇದರಲ್ಲಿ ಏನಾಗುತ್ತೆ ನಿಮಗೆ ಆಲ್ ಇನ್ ಒನ್.
ಹಾ ಹಾ. ಓಕೆ.
ಇದರಲ್ಲಿ ನಿಮಗೆ ಸ್ಟಾರ್ಟರ್ ಇರುತ್ತೆ, auto Starter ಇರುತ್ತೆ, Preventer ಇರುತ್ತೆ, 3 ಲೈನ್ ವೋಲ್ಟೇಜ್, 3 ಲೈನ್ ಆಮ್ಸ್ ಇರುತ್ತೆ.
Okay. Okay. ಓಕೆ.
ಬಟ್ ನೀವು ಮ್ಯಾನ್ಯಲ್ ಆಗಿ ಒಂದೇ ಲೈನಿಂದ ಆಮ್ಸ್ ತೋರಿಸುತ್ತೆ, ನಿಮಗೆ 3 ಲೈನ್ ಇಂಡಿವಿಜುವಲ್ ತೋರಿಸುತ್ತೆ.
Okay. ಓಕೆ.
ಮತ್ತೆ PFR ಇರುತ್ತೆ ಇದರಲ್ಲೇ, ಮತ್ತೆ ನಿಮಗೆ ಸೈಕ್ಲಿಕ್ ಟೈಮರ್ಸ್ ಇರುತ್ತೆ, ಡ್ರೈ ರನ್ ಪ್ರೊಟೆಕ್ಷನ್ ಇರುತ್ತೆ.
ಹ್ಞೂ ಹ್ಞೂ. ಓಕೆ. ಓಕೆ. ಹಾಂ ಹಾಂ ಹಾಂ
ಈ ಥರದ್ದೆಲ್ಲ ನಿಮಗೆ ಬೇರೆ ಬೇರೆ ಹೆಚ್ಚಿನ ಅಪ್ಲಿಕೇಶನ್ಸ್ ಇದರಲ್ಲಿ ನಾವು ಇನ್ಬಿಲ್ಟ್ ಮಾಡಿದ್ವಿ ಸಾಫ್ಟ್ವೇರಲ್ಲಿ.
ಹಾಂ ಹಾಂ ಹಾಂ
ಸೊ ಇದರಲ್ಲಿ ನಿಮಗೆ ನೋಡ್ರಿ, ಇದೆಲ್ಲ ನಿಮಗೆ ಜಸ್ಟ್ ಇದು ಸಪ್ಲೈ ಇನ್ಪುಟ್ ಕೊಟ್ಟಿದ್ವಿ RYBದು.
ಹಾಂ. ಓಕೆ.
ಇದು RYB input supply, ಇದು ಔಟ್ಪುಟ್ ಕೇಬಲ್ದು, motor ಕೇಬಲ್ಗೆ.
okay. ಓಕೆ, ಕೇಬಲಿಗೆ. ಓಕೆ, ಇದು ಮೈನ್ಸ್ ವೈರಿಂದು, ಇದು ಕೇಬಲ್ಗೆ. ಓಕೆ.
ಇದರಲ್ಲಿ ಏನು ನೀವು ಕನೆಕ್ಟ್ ಅಡಿಷನ್ ಎಕ್ಸ್ಟರ್ನಲಿ ಏನು ಕನೆಕ್ಟ್ ಮಾಡೋದು ಬೇಕಿಲ್ಲ ನಿಮಗೆ.
ಹ್ಞೂ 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 ಹ್ಞೂ.
ಇದರಲ್ಲಿ auto starter, preventer, PFR, amps meter, volt meter ಎಲ್ಲ ಇದರಲ್ಲೇ ಇನ್ಬಿಲ್ಟಲ್ಲಿ ಸ್ಟಾರ್ಟರಲ್ಲಿ ಮಾಡಿದ್ವಿ.
ಓಕೆ.
ಇದು ನಿಮಗೆ ಸ್ಟಾರ್ಟರ್ ಇರುತ್ತೆ.
ಓಕೆ.
ಇದರಲ್ಲಿ ನಿಮಗೆ ಪ್ರಿವೆಂಟರ್ ಯೂಸ್ ಮಾಡಿದ್ವಿ. ಇದರಲ್ಲಿ ಮೂರು ಲೈನ್ ಆಮ್ಸ್ ಮೆಜರಿಂಗ್ ಮಾಡೋದಕ್ಕೆ ನಿಮಗೆ ಇದರಲ್ಲೇ ನಿಮಗೆ ಫ್ಯೂಸ್ ಸಿಸ್ಟಮ್ಸ್ ಮಾಡಿದ್ವಿ.
ಹಾಂ ಹಾಂ. ಓಕೆ.
ಇದರಲ್ಲಿ 3 ಲೈನು ಒಳಗಡೆ ಏನಾರು ಆದರೆ ಬ್ರೇಕ್ಔಟ್ ಆಗುತ್ತಾ ನಿಮಗೆ ಅದರಲ್ಲಿ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ.
ನಿಮಗೆ ಇನ್ನೂ ಅವಶ್ಯಕತೆ ಇತ್ತಂದರೆ 3 ಫೀಸ್ ಎಕ್ಸ್ಟ್ರಲ್ಲಿ ಕನೆಕ್ಟ್ ಮಾಡ್ಕೊಬೋದು ಮುಂದೆ ಬೇಕಿತ್ತಂದರೆ, ನಿಮಗೆ ಅವಶ್ಯಕತೆ ಇದ್ದರೆ.
ಅವಶ್ಯಕತೆ ಇದ್ದರೆ.
ಬೇಡ ಅಂದರೆ ಅದಕ್ಕೆ ರನ್ ಮಾಡ್ಕೊಬೋದು ನಿಮಗೆ.
ಹ್ಞೂ ಹ್ಞೂ.
ಈ ಥರ ಎಲ್ಲ all in one starter digital ಇದೆ.
ಹಾಂ ಹಾಂ ಹಾಂ. ಓಕೆ, ಇದರಲ್ಲಿ ಮತ್ತೆ ನಾರ್ಮಲ್ ಸ್ಟಾರ್ಟರ್ಗಿನ ಬೇರೆ ಬೇರೆ ಏನೇನು ಕೆಲಸ ಮಾಡುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದರಲ್ಲಿ ನಿಮಗೆ ನಾರ್ಮಲ್ ಸ್ಟಾರ್ಟ್ರಲ್ಲಿ ರಿಲೇ ಎಲ್ಲ ಇರುತ್ತಲ್ವಾ, ಅದು ರಿಲೇನ ಇಲ್ಲಿ ಸೆಟ್ ಮಾಡೋದು ಆಪ್ಷನ್ ಇರುತ್ತೆ, ಡಿಜಿಟಲಲ್ಲಿ ಸೆಟ್ ಮಾಡ್ಕೋಬೋದು.
ಹಾಂ ಹಾಂ. ಓಕೆ.
ನೋಡ್ರಿ ತೋರಿಸ್ತೇನೆ ನಿಮಗೆ ಸೆಟ್ಟಿಂಗ್ಸ್ ಎಲ್ಲ ಯಾವ ಥರ ಇದೆ ಅಂತ. ನೋಡ್ರಿ, ಇದು ನಾವೇ R&D ಮಾಡಿರೋ.
ಓಕೆ, ಸ್ವಲ್ಪ ಪವರ್ ಬಟನ್ ಈ ಕಡೆ ಇದೆಯಾ?
ಇದು ಪವರ್ ಬಟನ್ ಇದೆ ನೋಡಿ sir.
ಹಾಂ, okay.
Supply system power on ಆಗೋಕ್ಕೆ ಆಫ್ ಆಗಿ ಇದು ಸಿಸ್ಟಮ್ ಆನ್ ಮಾಡಿದ್ರೆ
ಓಕೆ. ಓಕೆ, ಈ ಥರ ಆನ್ ಆಗಿ ಈ ಥರ ಬರುತ್ತಾ?
ಈ ಥರ ಬರುತ್ತೆ.
ಓಕೆ. ಹ್ಞೂ ಹ್ಞೂ.
ಇದು ಸೆಟ್ಟಿಂಗ್ಸಲ್ಲೇ ಚೇಂಜ್ ಆಗ್ತಿರುತ್ತೆ.
ಓಕೆ.
ನಿಮಗೆ ಸೆಟ್ಟಿಂಗ್ಸ್ ಯಾವ ಸೆಟ್ಟಿಂಗ್ಸ್ ಬೇಕಂದರೆ ಆ ಸೆಟ್ಟಿಂಗ್ಸಲ್ಲೇ ಇದು ಮಾಡ್ಕೋಬೋದು ನೀವು.
ಹ್ಞೂ ಹ್ಞೂ.
ಇನ್ನೊಂದ್ಸಲ ಹೊಸ್ದಾಗಿ ತೋರಿಸ್ತೀನಿ ನಿಮಗೆ.
ಹಾಂ
ಇದರಲ್ಲಿ ನೋಡ್ರಿ, ಈಗ auto starter ಆಫ್ ಆಗಿದೆ. ಇದರಲ್ಲಿ auto starter ಇರುತ್ತೆ.
ಓಕೆ.
ಇದು ಸ್ಟಾಪ್ ಬಟನ್ ನಿಮ್ದು ಇದರಲ್ಲಿ ರಿಲೇಯಲ್ಲಿ ಇರುತ್ತಲ್ಲ ನಿಮಗೆ, ಇದು ಸ್ಟಾಪ್ ಬಟನ್, ಇದು ನಾವು ಕೊಟ್ಟಿದ್ದೀವಿ ಸ್ವಿಚ್.
ಹಾಂ ಹಾಂ ಓಕೆ.
ಇದು auto starter ನೀವು ಕನೆಕ್ಟ್ ಮಾಡ್ತಿರಲ್ಲ, ಇದು auto starter ಸ್ವಿಚ್ ಆನ್ ಮಾಡಿದ್ರೆ ಅಷ್ಟೇ ಆನ್ ಆಗ್ತಿರುತ್ತೆ. ಇದು ಆಟೋ ಆಫ್ ಆಗಿದೆ ಅಂತ ತೋರಿಸ್ತಾ ಇದೆ.
ಹಾಂ ಓಕೆ.
ನಮ್ದು ಹೆಲ್ಪ್ಲೈನ್ ನಂಬರ್ ಇರುತ್ತೆ ನಿಮಗೆ.
ಓಕೆ,
ಇನ್ ಕೇಸ್ ಏನಾರ ಗೊತ್ತಾಗಲಿಲ್ಲ ಇನ್ಫಾರ್ಮೇಷನ್ ಐತಂದರೆ ಕಾಲ್ ಮಾಡೋದು.
ಕಾಲ್ ಮಾಡ್ಬೋದು.
ಇದು ನಿಮಗೆ 3 ಫೇಸ್ ಇಂಡಿಕೇಟರ್ ಅವೈಲೇಬಲ್ ತೋರಿಸುತ್ತೆ ನಿಮಗೆ.
ಹಾಂ ಓಕೆ, ಮೂರು ಲೈನ್ ತೋರಿಸ್ತಾ ಇದೆ.
RY ಅವೈಲೇಬಲ್ ಇತ್ತಂದರೆ ತೋರಿಸುತ್ತೆ. ಯಾವ್ದಾರ ಒಂದು ಲೈನ್ ಹೋಯ್ತಂದರೆ ಆ ಲೈನ್ ಇಂಡಿಕೇಟರ್ ಆಫ್ ಆಗಿರುತ್ತೆ.
ಓಕೆ.
ಇದರಲ್ಲಿ ನಿಮಗೆ motor ಆನ್ ಆಗಿದೆಯಾ ಇಲ್ಲ ಲೋ ವೋಲ್ಟೇಜ್ ಇದೆಯಾ, ಇದು ವಾಟರ್ ಫ್ಲೋಯಿಂಗ್ ಇದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಿಮಗೆ 3 phase current voltage amps correct ಇತ್ತಂದರೆ ಮಾತ್ರ ಲೈಟ್ ಆನ್ ಆಗುತ್ತೆ, ವಾಟರ್ ಫ್ಲೋ ಆಗ್ತಾ ಇದೆ ಅಂತ
ಓಕೆ. ರನ್ ಆಗ್ತಿದ್ರೆ ನೀರು ಹೊರಗಡೆ ಬರ್ತಿದ್ರೆ ಮಾತ್ರ ತೋರಿಸುತ್ತೆ.
ತೋರಿಸಿರುತ್ತೆ. ಇದು ಲೋ ಆಮ್ಸ್ ಅಂದರೆ ಡ್ರೈ ರನ್ ಆಗಿ ಟ್ರಿಪ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ
ಏನಕ್ಕೆ ಟ್ರಿಪ್ ಆಗಿರುತ್ತೆ ಅಂತ ಇಲ್ಲಿ ತೋರಿಸುತ್ತೆ ನಿಮಗೆ ಡಿಸ್ಪ್ಲೇಲಿ.
ಓಕೆ.
ಬಟ್ ಕೆಲವ್ರಿಗೆ ಓದಕ್ಕೆ ಬರಲಿಲ್ಲ ಅಂದರೆ ನಿಮಗೆ ಇಲ್ಲಿ ಏನಕ್ಕೆ ಟ್ರಿಪ್ ಆಗಿದೆ ಅಂತ ಅದು ಬ್ಲಿಂಕ್ ಆಗ್ತಿರುತ್ತೆ.
ಹ್ಞೂ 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 okay.
ಇದು over amps. In case motor struck ಆಗಿ ಕಡಿಮೆ ವೋಲ್ಟೇಜ್ ಆಗಿ ಏನಾರು ರನ್ ಆಗಿತ್ತಂದ್ರೆ ಓವರ್ ಆಮ್ಸ್ ಆಗಿ ಟ್ರಿಪ್ ಆಗಿರುತ್ತೆ.
ಹ್ಞೂ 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 ಓಕೆ.
ಈ ಥರದ್ದೆಲ್ಲ ಇನ್ಫಾರ್ಮೇಷನ್ಸ್ ಇದರಲ್ಲಿ ನಿಮಗೆ ತೋರ್ಸಂಗೆ ಮಾಡಿದ್ವಿ.
ಹ್ಞೂ ಹ್ಞೂ ಇದು ಸ್ವಲ್ಪ ಬಳಸೋದ ಸೆಟ್ಟಿಂಗ್ಸ್ ಬಗ್ಗೆ.
ಇದರಲ್ಲಿ ಸೆಟ್ಟಿಂಗ್ಸ್ ನೀವು ಏನು ಸೆಟ್ ಮಾಡಬೇಕಂದ್ರೆ ಪವರ್ ಸಪ್ಲೈ ಆಫ್ ಮಾಡ್ಕೋಬೇಕು. First Power supply off ಮಾಡ್ಕೊಂಡು ಇದು ಪ್ರೆಸ್ ಮಾಡಿ ಇಟ್ಕೊಬೇಕು.
Okay okay.
ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದು ಸೆಟ್ಟಿಂಗ್ಸ್ ಒಳಗಡೆ ಹೋಗ್ಬಿಡುತ್ತೆ.
ಹ್ಞೂ ಓಕೆ.
ಆ ಸೆಟ್ಟಿಂಗ್ಸ್ ಒಳಗಡೆ ಹೋದಾಗ ನಿಮಗೆ ತೋರಿಸುತ್ತೆ ಇದು ಆರ್ಸ್ ಪವರ್ ಅಂತ ಬಂದಿದೆ.
ಓಕೆ. ಓಕೆ.
ಈಗ ನಾವು 5 HPಗೆ ಇಟ್ಕೊಂಡಿದ್ರೆ ನೀವು ಎಷ್ಟು HP motor ಇರುತ್ತೋ ಅಷ್ಟು HP set ಮಾಡಿದ್ಮೇಲೆ ಸಲ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಹೋಗುತ್ತೆ ಮುಂದಕ್ಕೆ.
ಹಾಂ ಓಕೆ. ಹ್ಞೂ ಓಕೆ.
ಇದು ನಿಮಗೆ relay load trip maximum amps.
ಹ್ಞೂ
ನಿಮ್ಮದ್ರಲ್ಲಿ ಈಗ ನಾವು ಮ್ಯಾನ್ಯಲ್ ಆಗಿ ರಿಲೇ ಸೆಟ್ ಮಾಡಿದ್ರಲ್ಲ, ಇದರಲ್ಲಿ ಮ್ಯಾಕ್ಸಿಮಮ್ 32 ಇದೆ, ಮ್ಯಾಕ್ಸಿಮಮ್ 20 ಇದೆ, 24 ಇದೆ.
ಹ್ಞೂ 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 ಹ್ಞೂ
ನೀವು ಇದರಲ್ಲಿ ನಿಮಗೆ 20, 30 ನಿಮಗೆ ಎಷ್ಟಕ್ಕೆ ಬೇಕೋ ಡಿಜಿಟಲಿ ನೀವು ಸೆಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಈಗ ನಾವು 20 ಆಮ್ಸ್ ತೊಗೊಂಡಿದ್ವಿ. ಸ್ಟ್ಯಾಂಡರ್ಡ್ ಆಗಿ 7.5 HP motor ಹಾಕೊಂಡ್ರೆ ನಿಮಗೆ ಒಂದು 15ರಿಂದ 20 ರೇಂಜ್ ಇರುತ್ತೆ.
ಹ್ಞೂ ಹ್ಞೂ
ನಾವು ಹಂಗೆ 20 ಆಮ್ಸ್ ಸ್ಟ್ಯಾಂಡರ್ಡಾಗಿ ಸೆಟ್ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ
ಆಮ್ಸ್ ಎಷ್ಟು ಬರುತ್ತೋ ಅದಕ್ಕಿಂತ 5 ಜಾಸ್ತಿ ಇರ್ಬೇಕು ಇಲ್ಲಿ.
ಜಾಸ್ತಿ ಇರಬೇಕು, ನಿಮಗೆ ಎಷ್ಟು ಬೇಕಷ್ಟು ಸೆಟ್ ಮಾಡ್ಕೋಬೋದು.
ಓಕೆ.
ಇದು ರಿಲೇ ಇನ್ಫಾರ್ಮೇಷನ್ ಇದರಲ್ಲಿ ಇದೆ, ರಿಲೇ ಸೆಟ್ ಮಾಡೋದು ಆ ಥರ.
ಓಕೆ. ಹ್ಞೂ ಹ್ಞೂ
ನೆಕ್ಸ್ಟ್ ಇದರಲ್ಲಿ ಆಟೋ ಆನ್ ಟೈಮ್ ಅಂತದೆ.
ಓಕೆ.
ಈಗ ಇದು ಆಟೋ ಆನ್ ಟೈಮ್ ಏನು ಕೊಟ್ಟಿದೆ ಅಂದರೆ, ಈಗ ಒಂದೇ ಪೈಪ್ಲೈನಿಗೆ
ಹ್ಞೂ ಹ್ಞೂ
ಒಂದು 2-3 motor ಮರ್ಜ್ ಮಾಡಿರ್ತಾರೆ.
ಓಕೆ.
2.5 ಇಂಚ್ ಪೈಪಿಗೆ, 2 ಇಂಚ್ ಪೈಪಿಗೆ ಎರಡು ಅಟ್ ಎ ಟೈಮಿಗೆ ಆನ್ ಆಗಿಬಿಟ್ರೆ ಫೋರ್ಸು ಜಾಸ್ತಿ ಇರುತ್ತೆ, ಪ್ರೆಷರ್.
ಹ್ಞೂ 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 ಓಕೆ.
ಅವಾಗ ಮೋಟ್ರದ್ದು ಪೈಪು ಬ್ರೇಕ್ಔಟ್ ಆಗೋ ಚಾನ್ಸ್ ಇರುತ್ತೆ, ಒಡೆದೋಗೋ ಚಾನ್ಸ್ ಇರುತ್ತೆ.
ಓಕೆ.
ಹಾಗಾಗಿ ಅದೊಂದು ಸೇಫಾಗಿ ಇದಕ್ಕೆ ಟೈಮ್ ಯೂಸ್ ಮಾಡಿದ್ವಿ. ಮತ್ತು ಇನ್ನೊಂದು ಕಾರಣ ಅಂದರೆ, ಈಗ 500 ಅಡಿ ಮೇಲೆ ಆಳ ಡೆಪ್ತ್ ಹೋಗಿತ್ತಂದ್ರೆ ಕರೆಂಟ್ ಸಡನ್ನಾಗಿ ಹೋಗಿ ಸಡನ್ನಾಗಿ ಬಂದುಬಿಟ್ರೆ motor ರಿವರ್ಸ್ ಓಡ್ತಾ ಇರುತ್ತೆ, ನೀರು ವಾಪಸ್ ಹೋಗ್ತಾ ಇರುತ್ತೆ.
ಹ್ಞೂ ಓಕೆ. ಹಾಂ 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 ವಾಪಸ್ ಹೋಗ್ತಾ ಇರುತ್ತೆ.
ಅವಾಗ ರಿವರ್ಸ್ ಬರುತ್ತೆ. ಕರೆಂಟ್ ಸಡನ್ನಾಗಿ ಬಂದ ತಕ್ಷಣ ಇದು ಆನ್ ಆಗಿಬಿಡುತ್ತೆ.
ಹ್ಞೂ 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 ಓಕೆ.
ಆನ್ ಆದಾಗ motor ರನ್ ಆಗಲ್ಲ, ಅದು ರಿವರ್ಸ್ ಡೈರೆಕ್ಷನಲ್ಲಿ ಹೋಗ್ತಾ ಇರುತ್ತೆ ನೀರು ಖಾಲಿ ಆಗೋ ತನಕನು.
ನೀರು ಖಾಲಿ ಆಗೋ ತನಕ.
ಅವಾಗ ನಿಮ್ಮ ಸಪ್ಲೈ ಹೋಗ್ತಾ ಇರುತ್ತೆ. ಅವು ಹೋಗ್ತಿರ್ಬೇಕಾದ್ರೆ ಅದು Starter ಬ್ಲೇಡ್ ಸೆಟ್ ಹೋಗೋ ಚಾನ್ಸ್ ಇರುತ್ತೆ, ಇಲ್ಲ motor ವೈಂಡಿಂಗ್ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ.
ಹಾಂ ಹಾಂ ಓಕೆ.
ಅದು ನಿಮಗೆ ಅವಾಯ್ಡಾಗೋಸ್ಕರ ನಿಮಗೆ ಒಂದು ನಿಮಿಷ ಬಿಟ್ಟು ಆನ್ ಆಗಿ ಸೆಟ್ ಮಾಡ್ಕೋಬೋದು. ಇದರಲ್ಲಿ ಆಟೋ
ಹ್ಞೂ ಮಿನಿಮಮ್ ಕರೆಂಟ್ ಬಂದು 1 ನಿಮಿಷ ಆದಮೇಲೆ ಆನ್ ಮಾಡಕ್ಕೆ ಸೆಟ್ ಮಾಡ್ಕೊಳ್ಳೋದು.
ಸೆಟ್ ಮಾಡ್ಕೋಬೋದು. ಯೂಶ್ವಲಿ ನಿಮ್ಗೆ ಬೇಡ ಅಂದರೆ ನಿಮಗೆ 0 ಆಗಿಟ್ಟರೆ 15-30 ಸೆಕೆಂಡ್ ಆದಮೇಲೆ ರನ್ ಆಗುತ್ತೆ.
ಹ್ಞೂ ರನ್ ಆಗುತ್ತೆ. ಓಕೆ.
ನಿಮಗೆ ಆ ಥರದ್ದು ಒಂದು ಆಪ್ಷನ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ motor ಆನ್ ಟೈಮ್ ಅಂತ ಇದೆ.
ಹ್ಞೂ ಹ್ಞೂ ಹ್ಞೂ
motor ಆನ್ ಟೈಮ್ ಅಂದರೆ ಸಮ್ಮರ್ ಸೀಸನಲ್ಲಿ ನೀರು ಕಡಿಮೆ ಆಗೋ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಯಾವಾಗ ನಿಮಗೆ ಕಂಟಿನ್ಯೂ ನೀರು ಬರಲ್ಲ, 5 ಅವರ್ಸ್ ಕರೆಂಟಾಗಿ ಕಂಟಿನ್ಯೂ ಕೊಟ್ಟ ಅಂದರೆ ಸಪ್ಲೈ, ಅವಾಗ ನಿಮಗೆ ಕರೆಂಟ್ 5 ಅವರ್ಸಲ್ಲಿ ನಿಮ್ಮ motor ರನ್ ಆಗಲ್ಲ.
ಹಾಂ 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 ಓಕೆ.
ಅದರಲ್ಲಿ ನಿಮಗೆ ಸ್ಟಾರ್ಟಿಂಗ್ 1 ಅವರ್ ಫುಲ್ ಪ್ರೆಷರ್ ಬರುತ್ತೆ, ಆಮೇಲೆ ಅರ್ಧಕ್ಕೆ ಬಂದ್ಬಿಡುತ್ತೆ.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಆವಾಗ ನಿಮಗೆ ಇನ್ನೂ ಕಮ್ಮಿ ಬಂದಾಗ ಇನ್ನೂ ಕಮ್ಮಿ ಆಗ್ತಾ ಇರುತ್ತೆ, ನೀರು ಸಣ್ಣಗೆ ಬರ್ತಾ ಇರುತ್ತೆ.
ಹ್ಞೂ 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 ಖಾಲಿ ರನ್ ಆಗ್ತಿರತ್ತೆ.
ಅಂದರೆ ಅದು ಲಿಫ್ಟ್ ಮಾಡೋಕ್ಕೂ ಆಗ್ತಿರಲ್ಲ, motor ಖಾಲಿ ರನ್ ಆಗ್ತಾ ಇರುತ್ತೆ.
ಓಕೆ.
ಆವಾಗ ಅದನ್ನು ನೀವು ಟೈಮ್ ಸೆಟ್ ಮಾಡ್ಕೋಬೋದು. ಸಪೋಸ್ 1 ಅವರ್ ಮ್ಯಾಕ್ಸಿಮಮ್ ರನ್ ಆದಮೇಲೆ 1 ಅವರ್ ಸೆಟ್ ಮಾಡಿದರೆ 1 ಅವರ್ ರನ್ ಆಗುತ್ತೆ.
ಹ್ಞೂ ಓಕೆ.
ಇದರಲ್ಲಿ ನಾವು ಮಿನಿಟ್ ಲೆಕ್ಕ ಕೊಟ್ಟಿದ್ವಿ.
ಹಾಂ ಹಾಂ ಹಾಂ
ಮಿನಿಟ್ ನೀವು 1 ಮಿನಿಟ್ ರನ್ ಆಗಂಗೆ, 2 ಮಿನಿಟ್ ರನ್ ಆಗಿ 60 ಮಿನಿಟ್ ಇಟ್ಟರೆ 1 ಅವರ್ ರನ್ ಆಗುತ್ತೆ.
ಓಕೆ. 1 ಅವರ್ ರನ್ ಆಗುತ್ತೆ, ಆಮೇಲೆ ಆಫ್ ಆಗುತ್ತೆ.
1 ಅವರ್ ರನ್ ಆದಮೇಲೆ ಆಫ್ ಆಗುತ್ತೆ.
ಓಕೆ. ಮತ್ತೆ ನೆಕ್ಸ್ಟ್ ಎಷ್ಟೊತ್ತು ಬಿಟ್ಟು ಆನ್ ಮಾಡಬೇಕು ಅಂತಲೂ ಸೆಟ್ ಮಾಡ್ಬೋದು.
ಅದು motor ಆಫ್ ಟೈಮ್ ಅಂತ ಬರುತ್ತೆ.
ಓಕೆ ಓಕೆ.
ಇಲ್ಲಿ motor ಆಫ್ ಟೈಮ್ ಅಂತ ಇದು ಎಷ್ಟೊತ್ತು ಆಫಲ್ಲೇ ಇರಬೇಕು motor.
ಹ್ಞೂ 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 ಹ್ಞೂ
ನೀರು ಯಾಕಂದರೆ ಅದು ಬೋರ್ವೆಲ್ ರೀಚಾರ್ಜ್ ಆಗಬೇಕಲ್ಲ, ನೀವು ಡೆಪ್ತ್ ಎಷ್ಟಿರುತ್ತೋ ಅಷ್ಟು ಟೈಮ್ ತಗೊಳುತ್ತೆ.
ಹೌದು ಹೌದು ಹೌದು. ಓಕೆ
ಅದು ನಿಮಗೆ 30 ಮಿನಿಟ್ ಇರುತ್ತೆ, 30 ಮಿನಿಟ್ ಆಫಲ್ಲೇ ಇರುತ್ತೆ.
ಓಕೆ.
ಅದು ವೆಯ್ಟಿಂಗ್ ಟೈಮ್ ಇರುತ್ತೆ, ಆಫ್ ಟೈಮ್.
ಹ್ಞೂ
ಆ 30 ಮಿನಿಟ್ ಆದಮೇಲೆ ಮತ್ತೆ ಅದೇ ಆಟೋಮೆಟಿಕ್ ಆನ್ ಆಗುತ್ತೆ, ಆ ಥರ ಇರುತ್ತೆ.
ಹಾಂ ಆನ್ ಆಗುತ್ತೆ. ಓಕೆ ಓಕೆ
ಮತ್ತು ಇದು ಸ್ಟಾಪ್ ಡ್ರೈ ರನ್ನು. ನೀವು ಟೈಮ್ ಯಾವ್ದು ಇಡೋದು ಬೇಡ ಅಂತಂದರೆ ನಿಮಗೆ ಡ್ರೈ ರನ್ ಆದಮೇಲೆ ಟ್ರಿಪ್ ಆಗಬೇಕಂದ್ರೆ ನೀವು ಸಪೋಸ್ ಈಗ 10 ಆಮ್ಸ್ ತೊಗೊಳ್ತಿರುತ್ತೆ ನೀರು ಸಫಿಷಿಯೆಂಟ್ ಬರ್ಬೇಕಾರೆ, ನೀರು ಕಮ್ಮಿ ಆತಂದರೆ 5 ಆಮ್ಸಿಗೆ ಬಂದ್ಬಿಡುತ್ತೆ.
ಓಕೆ. ಹಾಂ ಓಕೆ.
5 ಆಮ್ಸ್ಗಿಂತ ಬಂದ ತಕ್ಷಣ ಏನಾಗುತ್ತೆ, ಇದು ಟ್ರಿಪ್ ಮಾಡಿಬಿಡುತ್ತೆ, ಖಾಲಿ motor ರನ್ ಆಗ್ತದೆ ಅಂತ.
ಹ್ಞೂ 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 ಹಾಂ
ಅದು ಡ್ರೈ ರನ್ ಪ್ರೊಟೆಕ್ಷನ್ ನಿಮ್ಗೆ ಎಷ್ಟು ಆಮ್ಸ್ ಗೊತ್ತಾಗುತ್ತೆ, ನೀವು ನೋಡ್ಕೋಬೇಕು.
ಓಕೆ.
ನೀರು ಖಾಲಿ ಆದಾಗ ಎಷ್ಟು ಆಮ್ಸ್ ಬರುತ್ತೆ, ನೀರು ಫುಲ್ ಬಂದಾಗ ಎಷ್ಟು ಆಮ್ಸ್ ಬಂದಾಗ ಸೆಟ್ ಮಾಡ್ಕೋಬೋದು.
ಹ್ಞೂ
ನೀವು ಡ್ರೈ ರನ್ ಸೆಟ್ ಮಾಡ್ಕೋಬೋದು ಇದರಲ್ಲೇ.
ಹ್ಞೂ ಓಕೆ.
ಅದು ಬಂದಾಗ ಟ್ರಿಪ್ ಆಗುತ್ತೆ. ಮತ್ತು ಡ್ರೈ ರನ್ ಆದಮೇಲೆ ಅದೇ ರೀಸ್ಟಾರ್ಟ್ ಆಗಂಗೆ ಕೊಟ್ಟಿದ್ವಿ ಟೈಮ್.
ಹಾಂ ಓಕೆ.
ನೀವು ಡ್ರೈ ರನ್ ಆದಮೇಲೆ ಮತ್ತೆ ನೀವು ಹೋಗಿ ಆನ್ ಮಾಡಬೇಕಾಯ್ತು.
ಹಾಂ
ನೀವು ಇಲ್ಲಿ ಟೈಮ್ ಸೆಟ್ ಮಾಡಿದರೆ 30 ನಿಮಿಷನ ಇಲ್ಲ 1 ಗಂಟೆನ, ಮತ್ತೆ ಅದು 1 ಗಂಟೆ ಆದಮೇಲೆ ಮತ್ತೆ ರೀಸ್ಟಾರ್ಟ್ ಮಾಡ್ಕೊಳತ್ತದ.
ಓಕೆ. ಅದೇ ರೀಸ್ಟಾರ್ಟ್ ಮಾಡ್ಕೊಳುತ್ತೆ. ಓಕೆ.
ಅದೇ ರೀಸ್ಟಾರ್ಟ್ ಮಾಡ್ಕೊಂಡು ಅದು ಇದು ಆಪ್ಷನ್ ಇದೆ.
ಹಾಂ ಓಕೆ.
ಇದರಲ್ಲಿ ಫೇಸ್ ಡಿಫ್ರೆನ್ಸ್, ನೀವು ಯೂಶ್ವಲಿ PFR ಹಾಕ್ತಿರಲ್ವ, PFR ಇದರಲ್ಲಿ ನಾವು ಫೇಸ್ ಡಿಫ್ರೆನ್ಸ್ ಅಂತ ಕೊಟ್ಟಿದ್ವಿ.
ಹಾಂ ಹಾಂ ಹ್ಞೂ
ಇದು PFR ಅಂದರೆ ಇದನ್ನು ನಾವು ಅಲ್ಲಿ ಫೇಸ್ ಡಿಫ್ರೆನ್ಸ್ ಕೊಟ್ಟಿದ್ವಿ.
ಓಕೆ ಓಕೆ.
ಒಂದೊಂದು ಲೈನಲ್ಲಿ ಎಷ್ಟು ಫೇಸ್ ಡಿಫ್ರೆನ್ಸ್.
ಪ್ರತಿ ಒಂದೊಂದು ಲೈನಲ್ಲಿ ಎಷ್ಟಿದೆ ಅಂತ ತೋರಿಸುತ್ತೆ.
ಈಗ ಯೂಶ್ವಲಿ ಒಂದು ಲೈನಲ್ಲಿ ಎಷ್ಟಿರುತ್ತೋ ಅಷ್ಟೇ ವೋಲ್ಟೇಜ್ ಬೇರೆ ಲೈನಲ್ಲಿ ಇರಲ್ಲ. ಒಂದು ಲೈನಲ್ಲಿ 250 ಇರುತ್ತೆ, ಇನ್ನೊಂದು ಲೈನಲ್ಲಿ 200 ಇರುತ್ತೆ, ಇನ್ನೊಂದು ಲೈನಲ್ಲಿ 220 ಇರುತ್ತೆ.
ಓಕೆ. ಹ್ಞೂ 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 ಹ್ಞೂ
ಹಂಗಿದ್ದಾಗ ನಾವು ಫೇಸ್ ಡಿಫ್ರೆನ್ಸ್ 75% ಕೊಟ್ಟಿದ್ವಿ.
ಓಕೆ.
ಈಗ 75ಗಿಂತ ಕಮ್ಮಿ ಆತಂದರೆ, ಈಗ ಒಂದು ಲೈನಲ್ಲಿ 250, ಇನ್ನೊಂದು ಲೈನಲ್ಲಿ 150 ಬಂದಂದರೆ ಟ್ರಿಪ್ ಮಾಡಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಯಾವುದೋ ಒಂದು ಲೈನ್ ಸಿಂಗಲ್ ಆಗೈತೆ, ಅದು PFR ಕೆಲಸ ಇದು ಮಾಡುತ್ತೆ ಫೇಸ್ ಡಿಫ್ರೆನ್ಸಲ್ಲಿ.
ಓಕೆ. ಹ್ಞೂ
ಇದೊಂದು ಆಪ್ಷನ್ ಇದರಲ್ಲಿ ಕೊಟ್ಟಿದ್ವಿ. ಇನ್ ಕೇಸ್ ಜಾಸ್ತಿ ಬೇಕಿದ್ದರೆ ಸೆಟ್ ಮಾಡ್ಕೋಬೋದು.
ಓಕೆ.
ಕೆಲವು ಇಂಡಿವಿಜುವಲ್ TC ಇರಲ್ಲ, ಒಂದೇ TC ಒಂದು 10-15 motor ಇತ್ತಂದರೆ ಇದು ಜಾಸ್ತಿ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ
ಅದನ್ನು ನೀವು ಜಾಸ್ತಿ ಮಾಡ್ಕೊಳ್ಳೋದು ಆಪ್ಷನ್ ಕೊಟ್ಟಿದ್ದು. ಅಪ್ ಟು 99% ತನಕ ಸೆಟ್ ಮಾಡ್ಕೋಬೋದು, ಅದು ಕೊಟ್ಟಿದ್ವಿ.
ಓಕೆ.
ಮತ್ತು ಇದರಲ್ಲಿ ಟೋಟಲ್ ಅವರ್ motor ರನ್ನಿಂಗ್, ನಿಮಗೆ ಗಾಡಿಯಲ್ಲಿ ಕಿಲೋಮೀಟ್ರ್ ಹೆಂಗೆ ಎಷ್ಟು ಕಿಲೋಮೀಟ್ರ್ ರನ್ ಆಗಿದೆ ಆ ಥರ ಇದ್ರೆ motor ಎಷ್ಟು ಗಂಟೆ ನಡೆದಿದೆ ಅಂತ ನಿಮಗೆ ತೋರಿಸುತ್ತೆ.
ಹ್ಞೂ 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 ಕಿಲೋಮೀಟ್ರ್ ಓಡಿದೆ ತೋರಿಸುತ್ತಾ? ಓಕೆ. ಇದು ಅವತ್ತಿನ ದಿವಸದ ತೋರಿಸುತ್ತಾ ಅಥವಾ ಯಾವ ಥರ ಇದು?
ಇದು ನಮ್ಮದು ಸಿಸ್ಟಮ್ ನಾವು ಯಾವತ್ತು ಕೊಟ್ಟಿರ್ತೀವಿ ನಿಮಗೆ ಅವತ್ತಿಂದಲೂ ಕೌಂಟ್ ಆಗ್ತಿರುತ್ತೆ, ಅದು ಚೇಂಜ್ ಆಗ್ತಿರುತ್ತೆ.
ಅವತ್ತಿಂದ. ಓಕೆ
ನಿಮಗೆ 3 hours 5 hours up to ನಿಮಗೆ 10,000 ಗಂಟೆ ತನಕ ಇದು ತೋರಿಸುತ್ತೆ.
okay. ಹ್ಞೂ ಹ್ಞೂ
10,000 ಗಂಟೆ ಇದ್ದಾಗ ಹೋದ್ಮೇಲೆ ಮತ್ತೆ ರೀಸೆಟ್ ಆಗುತ್ತೆ, ಜೀರೋ ಆಗುತ್ತೆ.
ರೀಸೆಟ್ ಆಗುತ್ತೆ. ಓಕೆ, ಇವಾಗ ನಾನು motor ಸ್ಟಾರ್ಟ್ ಮಾಡಿ ಎಲ್ಲ ನಾನು ಸಿಟಿಗೆ ಹೋಗ್ತಾ ಇದೀನಿ ಅಂದ್ರೆ ಆ ಟೈಮ್ ನೋಡ್ಕೊಂಡು ಹೋದ್ರೆ ನೆಕ್ಸ್ಟ್ ಸಾಯಂಕಾಲ ಬಂದು ಆನ್ ಮಾಡಿದಾಗ ಎಷ್ಟು ಅವರ್ ಹೊಡೈತೆ ಅಂತ ಗೊತ್ತಾಗುತ್ತೆ.
ಎಷ್ಟೇ ನಿಮಗೆ 3 ಅವರ್ ಕೊಟ್ಟಿದ್ರೆ, 5 ಅವರ್ಸ್ ಕೊಟ್ಟಿದ್ರೆ, ನೀವು ವಾಲ್ ಚೇಂಜ್ ಮಾಡ್ಕೊಂಡು ಹಾಕ್ಬೇಕಂದ್ರೆ ನಿಮಗೆ ಇದು ನೋಡ್ಕೊಂಡು ಚೇಂಜ್ ಮಾಡ್ಕೋಬೋದು. ನಿಮಗೆ ಕರೆಂಟ್ ಎಷ್ಟು ಗಂಟೆ ರನ್ ಆಗಿದೆ, 5 ಗಂಟೆಗೆ ಒಂದ್ಸಲ ವಾಲ್ ಚೇಂಜ್ ಮಾಡ್ತೀರಾ ನೀವು, 5 ಗಂಟೆ ಆದಮೇಲೆ ಚೇಂಜ್ ಮಾಡ್ಕೋಬೋದು.
ಓಕೆ.
ನೀವು ರಾತ್ರಿ 5 ಗಂಟೆ ನಿಮಗೆ ನೋಡೋಕ್ಕಾಗಲ್ಲ, ರಾತ್ರಿ ಕೊಟ್ಟಿದ್ನೋ ಇಲ್ಲ ಕನ್ಫರ್ಮೇಷನ್ ನೀವು ನೋಡ್ಕೋಬೋದು.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ. ರಾತ್ರಿ ಬೆಳಿಗ್ಗೆ 10 ಗಂಟೆ ರಾತ್ರಿ 10 ಗಂಟೆ ಕರೆಂಟ್ ಕೊಟ್ಟಿರ್ತಾನೆ, ಎಷ್ಟು ಅವರ್ ಓಡಿರುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ನಾವು ಬೆಳಗ್ಗೆ ಹೊಲ್ದಾಗ ಹೋದಾಗ ನಿನ್ನೆ ಟೈಮ್ ಬರ್ಕೊಂಡಿದ್ರೆ ಇವತ್ತು ಟೈಮ್ ನೋಡಿ ಗೊತ್ತಾಗುತ್ತೆ.
ಅವಾಗ ನೀವು ವಾಲ್ ಚೇಂಜ್ ಮಾಡ್ಕೋಬೋದು, ಬೇರೆ ಗೊತ್ತಾಗುತ್ತೆ.
ವಾಲ್ ಚೇಂಜ್ ಮಾಡ್ಕೊಳ್ಳೋಕೆ ಎಷ್ಟು ಅವರ್ ಓಡಿದೆ ಅಂತ ಗೊತ್ತಾಗುತ್ತೆ.
ಅದು ನಿಮಗೆ ಅದು ಐಡೆಂಟಿಫೈ ಮಾಡ್ಬೋದು.
ಓಕೆ.
ಇಷ್ಟು ಸೆಟ್ಟಿಂಗ್ಸ್ ಆದಮೇಲೆ ಸೇವ್ ಮಾಡಿದ್ರೆ ಸೇವ್ ಆಗಿಬಿಡುತ್ತೆ ಎಲ್ಲ, ಇದೆಲ್ಲ ಸೇವ್ ಆಗಿಬಿಡುತ್ತೆ.
ಸೇವ್ ಆಗುತ್ತೆ. ಹಾಂ ಹಾಂ ಓಕೆ. ಅಣ್ಣ, ಇದು ಏನು ಪ್ರೈಸಿಗೆ ಮಾರ್ತಾ ಇದ್ದೀರಾ?
ಈ ಸೇವ್ ಇದು ನಿಮಗೆ 3 HP ಇಂದ 3ರಿಂದ 8 HP ತನಕ ಕೊಟ್ಟಿದ್ದೀವಿ ಇದನ್ನು ಸ್ಟ್ಯಾಂಡರ್ಡ್ ಆಗಿ Single cable.
ಎಷ್ಟು HP ಇಂದ ಎಷ್ಟು HP? Okay okay. Single cable. ಹಾಂ ಹಾಂ.
3ರಿಂದ ಈಗ V4 motor ಹಾಕೋಬೋದು, ಇಲ್ಲ V6R ಹಾಕೋಬೋದು.
ಓಕೆ
3 to 8 HP ತನಕ ರನ್ ಮಾಡ್ಕೋಬೋದು ಇದರಲ್ಲಿ.
ಓಕೆ ಓಕೆ.
ನೀವು ಯಾವ motor hockey 3 to 8 V4 ಅಲ್ಲ V6R ಹಾಕೊಬೋದು ನೀವು.
ಹಾಂ. ಓಕೆ, ಇದಕ್ಕಿಂತ ದೊಡ್ಡ motor ಆದರೆ ಅದಕ್ಕೂ ಇದೆಯಾ ಆಪ್ಷನ್ನು?
ಅದು ನಿಮಗೆ 10 HP single cable ಇದೆ.
ಓಕೆ, 10 HP single cable ಇದೆಯಾ?
ಸಿಂಗಲ್ ಮಾಡಿದ್ವಿ. ಸಿಂಗಲ್ ಕೇಬಲ್ ಯೂಶಲಿ 7.5 HP 10 HP ಮೇಲೆ ಹೋದರೆ ಡಬಲ್ ಕೇಬಲ್ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಡಬಲ್ ಕೇಬಲ್ ಬೇರೆ ಮಾಡಲು ಬರುತ್ತೆ. ಅದರಲ್ಲಿ 10 HP ಬೇರೆ ಇದೆ, 15 HP ಬೇರೆ ಇದೆ, 20 HP ಬೇರೆ ಮಾಡಲು, ಬೇರೆ ಬೇರೆ ರೇಂಜಸ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಈಗ ನಾರ್ಮಲಾಗಿ ರೈತರು ಎಲ್ಲ ಯೂಸ್ ಮಾಡ್ತಿರೋದು ಇದೇ ಅದನ್ನ?
ಸ್ಟ್ಯಾಂಡರ್ಡ್ ಆಗಿ ನಮಗೆ 50% ಇದೇ ಯೂಸ್ ಮಾಡ್ತಾರೆ.
ಇದೇ ಯೂಸ್ ಮಾಡ್ತಿರೋದು.
ಇನ್ನು 50% ಎಲ್ಲ ಡೈವರ್ಟ್ ಆಗಿದ್ದಾರೆ.
10 HP ವರೆಗೂ ಯೂಸ್ ಮಾಡ್ಬೋದಾ?
10 HP 6ರಿಂದ 10 ಯೂಸ್ ಮಾಡ್ಕೋಬೋದು ಇದರಲ್ಲಿ.
6ರಿಂದ 10 ಅಂತಾರಲ್ವಾ, ಮಾಡ್ಕೋಬೋದು. ಹಾಂ ಹಾಂ ಹಾಂ. ಓಕೆ. ಹಾಂ, ಇದು ಏನು ಪ್ರೈಸಿಗೆ ಮರ ಇದು ಮಾಡ್ತೀರಾ?
ಇದು 6,200ಕ್ಕೆ ಮಾಡ್ತಾ ಇದೀವಿ ನಾವು.
6,200ಕ್ಕೆ.
6,000 ಲಾಸ್ಟ್ ಟೈಮ್ 5,800 ಮಾಡ್ತಾ ಇದ್ವಿ.
ಓಕೆ
ಈಗೆಲ್ಲ ಪ್ರೈಸ್ ಸ್ವಲ್ಪ 5% ರೈಸ್ ಮಾಡಿದ್ದಾರೆ, ಹಂಗಾಗಿ ನಾವು ಸ್ವಲ್ಪ ಮಾಡಿದ್ವಿ.
ಓಕೆ ಓಕೆ. 6,200ಕ್ಕೆ ಮಾರ್ತಿದ್ರೆ ಇದು 2025 ಫೆಬ್ರವರಿ ತಿಂಗಳಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ.
ಹಾಂ,
ಈ ಟೈಮಲ್ಲಿ 6,200. ರೇಟ್ ವೇರಿಯೇಷನ್ ಆದರೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಅಷ್ಟು ಬಿಟ್ಟರೆ ಇದೇ ರೇಟ್ ಇರುತ್ತೆ.
ಹೌದು ಹೌದು.
ಹೌದು.
ಇದರಲ್ಲಿ ನೋಡ್ರಿ, ಈಗ auto starter ಹಾಕಿರ್ತೀನಿ, ನಿಮಗೆ ಸ್ಟಾಪ್ ಬಟನ್ ಆನ್ ಮಾಡಬೇಕು.
ಹ್ಞೂ ಹ್ಞೂ.
auto starter ಆನ್ ಆದರೆ ನೆಕ್ಸ್ಟ್ ಫರ್ದರ್ ಪ್ರೊಸೆಸ್ ಹೋಗ್ಬಿಡುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ auto starter ಆನ್ ಆಗಿದೆ. ಈಗ 3 ಫೇಸ್ ವೋಲ್ಟೇಜ್ ತೋರಿಸ್ತಾ ಐತೆ.
ಓಕೆ.
ಈಗ ಆಟೋ ಮೋಡ್ ಆನ್ ಆಗಿದೆ.
ಹ್ಞೂ. ಓಕೆ, ಆನ್ ಆಯಿತು.
ಈಗ Starter motor ಆನ್ ಆಗಿದೆ. ಇದು auto starter ಆದಮೇಲೆ ಈಗ ಆರ್ಮ್ಸ್ ಚೆಕ್ ಮಾಡ್ತಾ ಐತೆ, motor ರನ್ ಆಗ್ತದೆ.
ಹ್ಞೂ
ಈಗ ಆರ್ಮ್ಸ್ ಬಂತು, 3 ಲೈನಲ್ಲಿ ಆರ್ಮ್ಸ್ ಎಷ್ಟೆಷ್ಟಿದೆ, 10, 9, 8, 3 ಲೈನಲ್ಲೇ ತೋರಿಸ್ತಾ ಇರುತ್ತೆ.
ಹ್ಞೂ. ಆ್ಯಮ್ಸು. ಓಕೆ. ಹ್ಞೂ ಹ್ಞೂ.
ಅದಾದ್ಮೇಲೆ ನಿಮಗೆ ಇದು ಗ್ರೀನ್ ಲೈಟ್ ಬಂದ್ಬಿಡುತ್ತೆ, ನೀರು ರನ್ ಆಗ್ತಾ ಇದೆ ಅಂತ.
ಓಕೆ ಓಕೆ
ಆಮೇಲೆ ನಿಮಗೆ ವೋಲ್ಟೇಜ್ ತೋರಿಸ್ತಾ ಇರುತ್ತೆ, 3 ಲೈನ್ ವೋಲ್ಟೇಜ್ ತೋರಿಸ್ತಾ, 224, 217, 214, ಈ ಥರ ನಿಮಗೆ ಪ್ರತಿ 15 ಸೆಕೆಂಡಿಗೆ ಒಂದ್ಸಲಿ ವೋಲ್ಟೇಜ್ ಆ್ಯಮ್ಸು 3 ಲೈನ್ ಚೆಕ್ ಮಾಡ್ತಿರುತ್ತೆ.
ಓಕೆ. ಹ್ಞೂ. ಓಕೆ.
ಅದರಲ್ಲಿ ಏನಾರ ನಿಮಗೆ ಪ್ರಾಬ್ಲಮ್ ಆಯಿತು, ಏನಾರ ಟ್ರಿಪ್ ಆಯ್ತು ಅಂದರೆ ಇಮಿಡಿಯೇಟಾಗಿ ಟ್ರಿಪ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ.
ಇನ್ ಕೇಸ್ ನಿಮ್ಮ motor ರನ್ ಆಗ್ತಿರ್ಬೇಕಾದ್ರೆ ಏನಾರು ಕೇಬಲ್ ಕಟ್ ಆಯಿತು, ಕೇಬಲ್ ಕಟ್ ಆಯ್ತಂದ್ರೆ ನಿಮಗೆ ಆ್ಯಮ್ಸ್ 0 ಬಂದ್ಬಿಡುತ್ತೆ.
ಓಕೆ. ಹ್ಞೂ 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 ಹ್ಞೂ.
0 ಬಂದಾಗ ನಿಮಗೆ ಟ್ರಿಪ್ ಆಗಿಬಿಡುತ್ತೆ.
ಓಕೆ.
ಇದು ಸ್ಟಾಪ್ ಬಟನ್, motor ರನ್ ಆಗ್ಬೇಕಾದ್ರೆ ನಿಮಗೆ ಆಫ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಆಫ್ ಮಾಡಿದ್ರೆ ನಿಮಗೆ Starter ಅಷ್ಟೇ ಟ್ರಿಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
Starter ಆನ್ ಆಗಿರುತ್ತೆ, ಬಟ್ ಕಾಂಟ್ಯಾಕ್ಟರ್ ಒಳಗಡೆ ಆಫ್ ಆಗಿರುತ್ತೆ.
ಓಕೆ ಓಕೆ. ನೆಕ್ಸ್ಟ್ ಮೋಟ್ರಿಗೆ ಹೋಗಲ್ಲ.
ಈಗ ಮೋಟ್ರಿಗೆ ಹೋಗಲ್ಲ ನೋಡ್ರಿ, ಆರ್ಮ್ಸ್ 0 ಆಯ್ತು.
ಓಕೆ.
ಈಗ ಆ ಥರ ಆರ್ಮ್ಸ್ 0 ಬಂದಾಗ ನಿಮಗೆ ಅದು ಟ್ರಿಪ್ ಆದಮೇಲೆ ನೋಡ್ರಿ ಟೈಮ್ ತೋರಿಸುತ್ತೆ ನಿಮಗೆ.
ಹಾಂ.
ಈಗ 1 ನಿಮಿಷ ಓಡಿದೆ ಅಂತ.
ಹ್ಞೂ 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 ಹ್ಞೂ.
ಅದು ಮಿನಿಟ್ ಲೆಕ್ಕದಲ್ಲಿ ಚೆಕ್ ಮಾಡ್ತಿರತ್ತೆ.
ಓಕೆ.
ಅದು ಒಂದು ನಿಮಿಷ ಆದಮೇಲೆ ಒಂದು ನಿಮಿಷ ಬರುತ್ತೆ, ಹಿಂಗೆ 60 ಸೆಕೆಂಡ್ ಆದಮೇಲೆ ಬರುತ್ತೆ. ನೋಡ್ರಿ, ಈಗ ಆಮ್ಸ್ ಆಫ್ ಆಗಿದ್ವಿ, ಆಮ್ಸ್ ಎಲ್ಲ 0 ಬಂತು.
ಹ್ಮ್. ಓಕೆ.
ಆಮ್ಸ್ 0 ಬಂದಮೇಲೆ ನಿಮಗೆ ಟ್ರಿಪ್ ಆಗಿಬಿಡುತ್ತೆ.
ಹ್ಮ್.
ಏನಕ್ಕೆ ಪ್ರಾಬ್ಲಮ್ ಆಯ್ತು ಅಂತ ಟ್ರಿಪ್ ಆಗಿ ಸಪ್ಲೈ ಮಾಡಿಬಿಡುತ್ತೆ.
ಹ್ಮ್ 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 ಹ್ಮ್.
ಈ ಥರ ಮತ್ತೆ ಆನ್ ಮಾಡಿದ್ರೆ ಮತ್ತೆ ರನ್ ಆಗುತ್ತೆ.
ಓಕೆ.
ನಿಮಗೆ ಅದೇ ಯಾವ್ದಾರು ಒಂದು ಫೇಸ್ ಫೇಲ್ಯೂರ್ ಆಯ್ತಂದ್ರೆ,
ಹ್ಮ್.
ಫೇಸ್ ಫೇಲ್ಯೂರ್ ಆಯ್ತಂದ್ರೆ ನಿಮಗೆ ತೋರಿಸುತ್ತೆ. ಯಾವ್ದಾರು ಒಂದು ಫೇಸ್ ಫೇಲ್ಯೂರ್ ಆಯ್ತಂದ್ರೆ ಯಾವ ಫೇಸ್ ಫೇಲ್ಯೂರ್ ಆಗಿದೆ, ಯಾವ್ದ್ರಲ್ಲಿ ವೋಲ್ಟೇಜ್ ಕಮ್ಮಿ ಆಗ್ತದೆ, ಯಾವ್ದು ಪ್ರಾಬ್ಲಮ್ ಆಗ್ತದೆ.
ಹ್ಮ್ ಹ್ಮ್.
ಈಗ ಆಮ್ಸ್ ಎಲ್ಲ 0 ಆಯ್ತು, ಟ್ರಿಪ್ ಆಗಿದೆ.
ಓಕೆ.
ಇದು ನಿಮಗೆ ಇದು ಪ್ರಾಬ್ಲಮ್ ಆದಾಗ ಇದು ತೋರಿಸುತ್ತೆ ನಿಮಗೆ over voltage, low voltage, low amps. ನೋಡ್ರಿ, ಈಗ ಅದು ವೋಲ್ಟೇಜ್ ಇದ್ರಲ್ಲಿ ಬರ್ತಾ ಇಲ್ಲ, ವೈ ಫೇಸು ವೈಯಲ್ಲೇ ಹೋಗಿದೆ, ಆಫ್ ಸಪ್ಲೈ.
ಹ್ಮ್ ಹ್ಮ್ ಹ್ಮ್. ಓಕೆ, ವೈಎಲ್ ಬರ್ತಿಲ್ಲ. ಓಕೆ. ಓಕೆ.
3 ಲೈನ್ ಇಲ್ಲ ಅಂತ ತೋರಿಸುತ್ತೆ. ಈಗ RYB supply lines voltage low fault ಅಂತ ತೋರಿಸ್ತದೆ.
ಹ್ಮ್ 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 ಹ್ಮ್. ಓಕೆ, ಎಲ್ಲ ಅದೇ ತೋರಿಸ್ಬಿಡುತ್ತೆ ಏನು ಪ್ರಾಬ್ಲಮ್ ಇದ್ರೂ, ಏನಕ್ಕೆ ಆಫ್ ಆಗಿದೆ ಅಂತ ತೋರಿಸ್ಬಿಡುತ್ತೆ.
ಏನಕ್ಕೆ ಆಫ್ ಆಗಿದೆ ಅಂತ ತೋರಿಸುತ್ತೆ ನಿಮಗೆ.
ಓಕೆ. ಹ್ಮ್.
ಆ ಥರ ತೋರಿಸುತ್ತೆ. ಮತ್ತೆ ಕರೆಂಟ್ ಬಂತಂದ್ರೆ, 3 ಫೇಸ್ ಬಂತಂದ್ರೆ ಮತ್ತೆ ರನ್ ಆಗಿಬಿಡುತ್ತೆ.
ಓಕೆ.
3 ಫೇಸ್ ಬಂದಮೇಲೆ ಮತ್ತೆ ಚೆಕ್ ಮಾಡ್ತಿರುತ್ತೆ. ಕರೆಂಟ್ ಬಂದ ತಕ್ಷಣ ಮತ್ತೆ ಆಟೋಮೆಟಿಕ್ ಅದೇ ರೀಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕರೆಂಟ್ ಹೋದ್ಮೇಲೆ ಮತ್ತೆ ಚೆಕ್ ಮಾಡಿ ರನ್ ಮಾಡಿದ್ಮೇಲೆ ಟ್ರಿಪ್ ಆಗಿಬಿಡುತ್ತೆ.
ಹ್ಮ್
ಮತ್ತೆ ಏನಾರು ಸಪೋಸ್ ಪ್ರಾಬ್ಲಮ್ ಇತ್ತಂದರೆ ನಿಮಗೆ
ಹ್ಮ್
ಈಗ 3 ಲೈನ್ ವೋಲ್ಟೇಜ್ ಬಂತ ಚೆಕ್ ಮಾಡುತ್ತೆ ಏನಾರ ಬಂತಂದರೆ.
ಹ್ಮ್
ಇದರಲ್ಲಿ ನೋಡ್ರಿ, ಕಾಂಟ್ಯಾಕ್ಟ್ ಇರುತ್ತೆ, ಆಮ್ಸ್ ಮೀಟರ್ ಇರುತ್ತೆ, ವೋಲ್ಟೇಜ್ ಇರುತ್ತೆ, ಈ ಥರ ಇದೆ.
ಹ್ಮ್
ನಿಮಗೆ ಸಪ್ಲೈ ಇದು ಕನೆಕ್ಷನ್ಸ್ ನೋಡ್ರಿ, ಇದು RYB supply input.
ಹ್ಮ್. Okay. ಹ್ಮ್. Okay ಅಣ್ಣವ್ರು, ಇಷ್ಟೊತ್ತು ಈ ಡಿಜಿಟಲ್ ಸ್ಟಾರ್ಟರ್ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ. ಧನ್ಯವಾದಗಳು ಅಣ್ಣವ್ರೆ.
ನಮಸ್ತೆ.